ಅದು ಬಿಟ್ಟಲ್ಲ.
ಸುಮ್ಕೊಂಡ್ರು ವಿಡಿಯೋ ಮಾಡ್ತೀವಿ, ಸುಮ್ರ ಕೊಂಡಿರ್ತಿಲ್ಲ. ನಮಸ್ಕಾರ ರೀ, ನಮಸ್ಕಾರ ರೀ. ಶಂಕರಪ್ಪನ ತುಡುಗಾದು ಭಾಗ 3ಗೆ ಸ್ವಾಗತ ಸುಸ್ವಾಗತ. ಈಗ ನೋಡೋಣ್ರಿ ನಾವ ಶಂಕರಪ್ಪ ಇಲ್ಲಿ ಏನೇನ್ ಮಾಡಿ ಹೋಗ್ಯಾನು, ಈಗ ಎಲ್ಲದಾನು ಮತ್ತ ಗೌಡ ಎಲ್ಲದಾನು ನೋಡೋಣ್ರಿ ಬರ್ರಿ. ಅದಕ್ಕೂ ಮೊದಲ ನಮ್ಗೆ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಕೊಡ್ರಿ. ಬರ್ರಿ ನೋಡೋಣ, ಯಾವ್ಯಾವೆಲ್ಲೆಲ್ಲ ಶೆಟ್ಟದಾರ ನೋಡೋಣ ಬರ್ರಿ. ನೋಡ್ರಿ, ಆ ಶಂಕರಪ್ಪ ಕುರ್ಕುರ್ ತಿಂದ ಹೆಂಗ್ ಹೋಗ್ದಾನಂತ ಕೆಟ್ಟ ಹೊಲಸು ಮಾಡ್ಯಾನು ಶಂಕರಪ್ಪ.
ನೋಡ್ರಿ, ಬಾಡ್ಯಾನ ಮಗ ಇಲ್ಲಿ ಹೆಂಗ್ ತಿಂದ್ ಉಗುಳ್ ಹೋಗ್ಯಾನ್ರಿ.
ತಪ್ಪು ಅಡ್ಡಾಡ್ ಮಾತಾಡಕ್ ಹೋಗ್ಬೇಡ, ನೀನ್ ರೊಕ್ಕ ಕೊಡ್ಲೇಬೇಡ. ನೋಡ್ರಿ, ಇಲ್ಲಿ ಗೌಡ ಕೆಟ್ಟ ಹೊಲಸು ಮಾಡಿಗ್ಯಾನು, ಹೊಲಸ್ ಹಡ್ಸಿ ಗಂಡ. ಹೆಂಗ್ ಹೊಲಸು ಮಾಡ್ಯಾನ ಅಂದ್ರ ಬಾಳ್ ಕೆಟ್ಟ ಹೊಲಸು ಮಾಡ್ಯಾನ.
ತಿಂದ್ ಅಲ್ಲೇ ಉಗುಳ್ ಹೋಗ್ಯಾನ್ರಿ ಅವ್ನ್ ಮನುಷ್ಯ ಅಂತಾರ.
ಗಪ್ಪ ಇಡ ಹೊಡತ್ನ. ನೋಡ್ರಿ ಹೆಂಗ್ ಹೊಲಸು ಮಾಡ್ಯಾನ. ನೋಡೋಣ ಬರ್ರಿ, ಮತ್ತೇನೇನ್ ಮಾಡ್ಯಾನ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಹೊಲಸ್ ಮಾಡ್ಯಾನ ಅಂದ್ರ ಬಾಳ್ ಕೆಟ್ಟ ಹೊಲಸ್ ಮಾಡ್ಯಾನು. ಹೊಲಸ್ ಮಾಡಿ ಎಲ್ಲ ಓಡೋಗ್ಯಾನು. ಆ ಶಂಕರಪ್ಪನ್ ತುಡು ಮಾಡಿ ಹೋಗಿ ಓಡೋಗ್ಯಾನು. ತೆಂಗಿನಕಾಯಿ ಮ್ಯಾಗಿನ ಎರಡ ತೆಂಗಿನಕಾಯಿ ತುಡು ಮಾಡ್ಯಾನ್ರಿ. ನೋಡೋಣ ಬರ್ರಿ. ನೋಡ್ರಿ ಇಲ್ಲಿ ಶಂಕರಪ್ಪ ಹೆಂಗ್ ಹೊಲಸ್ ಮಾಡ್ಯಾನ, ಭಯಂಕರ ಹೊಲಸ್ ಮಾಡಿ.
ನೋಡ್ರಿ, ತಿಂದ್ ಹೆಂಗ ಸಂಡಾಸ್ ಮಾಡಿ ಹೋಗ್ಯಾನ್ರಿ.
ಏ, ಹಂಗೆಲ್ಲ ಹೇಳಕ್ ಹೋಗ್ಬೇಡ, ಬೈತಾರು. ನೋಡ್ರಿ, ಶಂಕರಪ್ಪ ಏನು ಗಲೀಜು ಮಾಡ್ಯಾನ, ಕೆಟ್ಟ ವಾಸ ಬರತೈತಿ.
ಯಾಕ್?
ತೂತು ಅಲ್ಲಿ ಮುಂದ್ ಹೋಗೋಣ ಬರ್ರಿ ಇನ್ನ.
ಬರ್ರಿ ಬರ್ರಿ.
ನೋಡಿದ್ರಲ್ಲ ವೀಕ್ಷಕರೇ.
ಏ, ಇದೇನೋ ನಿಮ್ದ? ಏ, ನಿಮ್ದಿಲ್ಲ. ಏ, ವಿಡಿಯೋ ಮಾಡತ್ತೀವಿ ಯಾವ ಹಲ್ಕಟ್ ಬಾಡ್ಯಾ.
ವಿಡಿಯೋ ಮಾಡತ್ತೀವ್ರಿ.
ನಮಸ್ಕಾರ. ಏ, ಗಾರ್ಡನ್ ಮಾಲಕ್ ಅದನ್ನ.
ವಿಡಿಯೋ ಮಾಡತ್ತೀವ್ರಿ ಅದ.
ಇಲ್ಲಿ ಐತೇನ ನಮ್ ದೊಡ್ಡಾಗ ನಿಮ್ದು ಹೋಗ್ರಲ್ಲ ಕಡೆ ಹೊರಗ ದೊಡ್ಡ.
ನೋಡ್ರಲ್ಲ ವೀಕ್ಷಕರೇ, ಈ ದಡ್ಡ ಯಾರು ಹೇಳ್ತಾರತ್ ನೋಡು ಬರ್ರಿ.
ನಾನು ನೀ
ಎತ್ತಿಲ್ಲ ಅಂತೀನಿ.
ಯಾರು ಹೇಳ್ತಿಲ್ರಿ ನೋಡ್ರಿ.
ಇಲ್ಲಿ ಗೌಡ ಇದ್ದತ್ತ ಓಡೋಗ್ಯಾನನ್ರಿ ಅವ.
ಹೌದ್ರಿ.
ಹೆಂಗ್ ಓಡಿಯಾನ್ರಿ ಅವ?
ಕಾಲಿಲ್ಲ ರೀ, ಓಡ್ಕೋತ ಬರಾಗ ಹೋಗ್ಬಿಟ್ಟನ್ರಿ ಅವ.
ಹಂಗ ಓಡಿಗ್ಯಾನ ನೋಡು ಬರ್ರಿ ಕುಡಿಸಿ.
ಹಲ್ಕಟ್ ಬಾಡ್ಯ ಎಲ್ಲಿ ಓಡೋಗಿರ್ಬೇಕು ನೋಡ್ರಿ ಅವ. ಅವ್ನ್ ಸಿಗಲ್ರಿ ಅವನು ದಿವಸ ಮಾಡ್ತಂದ್ರ. ನೋಡ್ರಿ.
ಅಲ್ಲಿ ಗೌಡ ಹೆಂಗ್ ಯಾವ ತರ ಹೊಲಸ್ ಮಾಡ್ಯಾನತ್ತ. ಈಗ ನಮ್ಮ ಕುಡ್ಡ ಶಂಕರಪ್ಪ ಅವ್ರ ಡಿಸ್ಚಾರ್ಜ್ ಆಗ್ಯಾರತ್ತ. ಹೆಂಗ್ ಡಿಸ್ಚಾರ್ಜ್ ಆದ್ರ, ಅವ್ರ ಪಗಾರ ಎಟ್ ಕೊಟ್ಟಾರು, ಡಿಸ್ಚಾರ್ಜ್ ಆಗಾಕ ಏನೇನ್ ಹೊಡ್ದಾವು, ಹೆಂಗ್ ಹೆಂಗ್ ಹೊಡ್ದಾವ ಅಂತ ನೋಡು ಬರ್ರಿ.
ಏನ್ ನೋಡ್ದಾವ್ರಿ?
ಏ, ಅವು ಕೈ ಕಾಲದು ಮುರ್ದಾವ, ಹಾರ್ಟ್ ಅಟ್ಯಾಕ್ ಆಗಿತ್ಲೆ ಅವಂಗ. ಹಾ, ನೋಡೋನು ಬರ್ರಿ.
ರೊಕ್ಕ ಅದು 5,000 ರೂಪಾಯಿ ದವಾಖಾನೆ ಮಾಡಿ.
ಏ ಇಲ್ಲೋ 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 ಇಲ್ಲೋ.
ರೊಕ್ಕ ಹೋದ ನನ್ನ ಆಸ್ತಿ 70,000 ರೂಪಾಯಿ.
ಬರ್ರಿ, ಈಗ ಎಲ್ಲೆಲ್ಲ ಹೆಂಗ್ ಅದಾನು ಈಗ ಕೇಳ್ಕೊಂಡ್ ಬರ್ನು ಬರ್ರಿ.
ಏ ಇಲ್ಲೋ ಏ ಇಲ್ಲೋ ಏ ಇಲ್ಲೋ ಇಲ್ಲೋ
ನೋಡಿ ಶಂಕರಪ್ಪನ ಪರಿಸ್ಥಿತಿ ಹೇಗಿದೆ ಅಂತ ಗಂಭೀರವಾಗಿದೆ ಈಗ ಶಂಕರಪ್ಪಂದೆಲ್ಲ. ಒಂದು ಎಲ್ಲೋ ಎಲ್ಲಿ ಇಲ್ಲ. ಶಂಕರಪ್ಪ ಅವ್ರದ ಹೆಂಗಾಗೈತ್ರಿ ನಿಮ್ದೀಗ?
ಬಾಳ್ ಕೆಟ್ಟಾಗೈತ್ರಿ. 6,000 ರೂಪಾಯಿ ಹಾಕಿದ್ರಿ ದವಾಖಾನಿಗೆ.
ಏನೇನಾಗಿತ್ರಿ ನಿಮ್ಗ?
ನಮಗ ಅವು ಕಳ್ದಿದ್ವ್ರಿ ಎಲ್ಲರೂ.
ಏನ್ ಕಲ್ತಿದೀವ್ರಿ?
ಯಾಂಬರ್ರಿ ಅವು ಗುಂಡ ನನ್ನ ತೆಂಗಿನಕಾಯ.
ನೋಡ್ರಿ ವೀಕ್ಷಕರೇ, ಗುಂಡನ್ ತೆಂಗಿನಕಾಯಿ ತುಡುಗಾಗ್ಯಾವತ್ತ. ಆ ಗುಂಡದಾವು, ಚೌಕ್ ಅದಾವು, ಅಡಾಗ್ಲದಾವತ್ತ ನೋಡೋಣ ಬರ್ರಿ. ಯಾ ಗುಂಡದಾವ್ರಿ, ಅಡಾಗ್ಲದಾವ್ರಿ?
ಅವು ಗೊತ್ತಿಲ್ರಿ ನನಗಟ್ಟ.
ಯಾವ್ದ ಗುಂಡನ ಯಾರು ತೊಂದ್ ಹೋದ್ರಿ ನೀವು?
ಯಾಂಬಲ್ರಿ, ಗೊತ್ತಿಲ್ರಿ.
ಗೊತ್ತಿಲ್ಲತ್ರಿ. ಹೆಂಗ್ ಗೊತ್ತು ಅಂದ್ರಿ ನಿಮ್ ಗುಂಡನು?
ತುಡುಗಾಗ್ಯಾರ್ರಿ ಹತ್ರ ರಾತ್ರಿ.
ರಾತ್ರಿ ರಾತ್ರಿ ತುಡಿ ಮಾಡ್ಯಾರ್ರಿ ನಿಮ್ಮ. ನೋಡ್ರ ವೀಕ್ಷಕರೇ, ರಾತ್ರಿ ರಾತ್ರಿ ತುಡುಗಾಗ್ಯಾವನು ಗುಂಡನು. ಆ ಗುಂಡನು ಎಂತಾವಿದು?
ಏನ್ರಿ ಅವು ಗುಂಡನ?
ಏ ತೆಂಗಿನಕಾಯಿ ಓ ಯಾಗಿನು. ಹಾ, ತೆಂಗ ಅದ ಎಂತ ಹಿಡ್ದಾನ. ಈ ತೆಂಗೆ ತೆಂಗೆ ಗುಂಡ್ಕಾಯಿ ತುಡುಗದು. ಮತ್ತೇನ್ರ ಅನ್ನಿಸ್ತಾತೈತನ್ರಿ ನಿಮಗ?
ಅಣ್ಣ.
ಏನಿಲ್ರಿ.
ಇಂತ ರೋಚಕವಾದ ಘಟನೆಗೆ ಏನ್ರ ಅನ್ನಿಸ್ತಾತೈತನ್ರಿ?
ರೊಕ್ಕ ಬಾಳ ಹಾಕಿದಕ್ಕೆ ನನಗ ಹಣ ಹಿಂಸೆ ಆಗತೈತಿ.
ನೋಡ್ರಿ, ಇವ್ರಿಗೆಲ್ಲಾರು ಒಂದೊಂದ್ ಒಂದೊಂದ್ ರೂಪಾಯಿ ಫೋನ್ ಮಾಡ್ರಿ. 20,000 ರೂಪಾಯಿ ಖರ್ಚಾಗ್ಯಾವತ್ತ ಇವನು. ಆದ್ರ ಎಟ್ಟೆಟ್ಟು 500-500 ರೂಪಾಯಿ ಕೊಟ್ರೆ ಒಂದೊಂದ್ 100 ರೂಪಾಯಿ ಗೋಳೆ ಮಾಡಿ ಕೊಟ್ಟಿರೋರು ನೀವು.
ನಾವ್ರಿ ಒಮ್ಮೆಲೆ ಒಂದೊಂದ್ ರೂಪಾಯಿ ಕೊಟ್ಟಿವ್ರಿ.
ಒಂದೊಂದ್ ರೂಪಾಯಿ ಬಾ ಗಂಭೀರವಾಗಿದೆ. ಮತ್ತೊಂದು ಒಂದ್ ರೋಚಕವಾದ ಪ್ರಶ್ನೆ, ಹರ್ಯಾಗ ನೀರ್ ತಿಂದ್ ಬಂದಿರಿ ನೀವ?
ಉಪ್ಪಿಟ್ಟ.
ಉಪ್ಪಿಟ್ಟ ದಮ್ಮ ರೌದ ಸಣ್ಣ ರೌದ್ರಿ?
ಶಾವ್ಗೆ.
ಶಾವ್ಗಿ ಉಪ್ಪಿಟ್ಟು ತಿಂದ್ ಬಂದಾರ ನಮ್ಮ ಸಾವ್ಕಾರ. ಅದಕ್ಕ ಇಟ್ಟು ಗಟ್ಟ ಅದಾರ ಇವ್ರು. ಆದ್ರೂ ತುಡು.
ರಾತ್ರಿ ತುಡು ಮಾಡತ್ನಾಗ ತೆಂಗಿನಕಾಯಿ ತಗೊಂಡು ಅಮ್ಮ ಮಾಡ್ತಿದನ್ರಿ.
ನೀವು ನಿಮ್ಮ ರಾತ್ರಿ ತುಡು ಮಲಗ ಏನ್ ಮಾಡತ್ತಿದ್ರಿ ನೀವ?
ನಾ ಕೈ ಆಡಲ್ ಮಾಡ್ಕೊಂಡ್ ಕೂತೀನ್ರಿ.
ಅಟಾಕ್ ಮಾಡಿದ್ರಿ ನಿಮ್ದ?
ಯಾವ್ದು ತೆಂಗಿನಕಾಯಿ ಇದ್ರ ನಾ ಹಿಂಗ ಕೈ ಆಡಲ್ ಮಾಡ್ಕೊಂಡ್ ಕೂತೀನ್ರಿ.
ತೆಂಗಿನಕಾಯಿ ಇದ್ದವ್ರಿ? ಎಲ್ಲಿದ್ದವ್ರಿ ಅವ?
ಅವು ಬಾಜು ಇದ್ದವ್ರಿ, ಬಾಜು.
ಈಚೆ ಕಡೆ ಈಚೆ ಕಡೆ ಇದ್ವನ್ರಿ ಅವ?
ಹಾ ರೀ.
ನಾವ್ ಬ್ಯಾರದ ತಿಳ್ಕೊಂತೀವಲ್ರಿ ತೆಂಗಿನಕಾಯಿ ಅದು.
ಏ, ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು.
ಬರೀ ತೆಂಗಿನಕಾಯಿ ಅಟ್ಟ ತುಡುಗನ್ರಿ ಹೇಳ್ಬೇಕಲ್ಲ, ಬರೀ ತೆಂಗಿನಕಾಯಿ ಅಟ್ಟ ತುಡುಗ, ನಾ ಬ್ಯಾರೆ ತೆಂಗಿನಕಾಯಿ
ಹಾ, ತೆಂಗಿನಕಾಯಿ ರೀ.
ಆ ನಮಗ್ ಬ್ಯಾರೆ ತೆಂಗಿನಕಾಯಿ ಅಲ್ರಿ.
ತಿಳ್ಕೊಂಡಿ. ಯಾ ತೆಂಗಿನಕಾಯಿ ತುಡುಗ ನೀನು?
ಅವು ಅದ್ರಾಗ ನೀರ್ ಇರ್ತಾವ ನೋಡ್ರಿ, ನೀರ ದೇವ್ರಿಗೆ ಹೊಡಿತಾರಲ್ಲ.
ಹಾ, ತೆಂಗಿನಕಾಯಿ ಒಳಗ ನೀರ್ ಇರ್ತಾವ ಅಂತ ತುಡುಗ ಹಸಿದಿತ್ತು ಒಣಗಿದ್ದಿತ್ರಿ ನಿಮ್ದ?
ಅದ ಒಣಗಿದಿತ್ರಿ ಬಾಳ.
ಏ ನಿಮ್ ತೆಂಗಿನಕಾಯಿ ನೋಡ್ರಿ, ನಿಮ್ದೆಲ್ಲ ಒಣಗಿದ್ದಿತ್ರಿ ತೆಂಗಿನಕಾಯಿ.
ಏನ್ರಿ ಅದ?
ಹೋಯ್, ತೆಂಗಿನಕಾಯಿ ಗಿಡದಂದ ಗಿಡದಾಗ ತೆಂಗಿನಕಾಯಿ ಒಣಗಿದ್ದಿತ್ರಿ ಒಂದ. ಅದೇ ಎಂತ ಕಲರ್ ಇತ್ರಿ?
ಅದು ಕೆಂಪಿತ್ರಿ.
ಕೆಂಪ್.
ಕೆಂಪ್ ಇರ್ತೈತೆ.
ಏ ಬಾ, ಅವನು ತೆಂಗಿನಕಾಯಿ ನೀವ್ ಯಾಕೆ ನೋಡಕ್ ಹೋಗಿದ್ರಿ? ನೋಡ್ರಿ, ಕೆಂಪನ್ ತೆಂಗಿನಕಾಯಿ ಹೆಂಗ್ ತುಡುಗದು ನೋಡೋಣ್ರಿ. ಹಿಂಗ ಆಗಿದ್ದಕ್ ನಿಮ್ಗೆ ಏನು ಅನ್ಸಾತಿಲ್ಲನ್ರಿ? ಕಂಪ್ಲೇಂಟ್ ಏನು ಕೊಡ್ಬೇಕಲ್ಲ ರೀ ನಿಮ್ದ.
ಕೊಟ್ಟೇನ್ರಿ. ಅವ್ರ ಪೊಲೀಸರು ಎಲ್ಲಿ ಹೋಗ್ಯಾರ ಅಂಬಲ್ರಿ.
ಅವರು ದಿಕ್ಪಾಲಾಗ್ಯಾವ್ರಿ ತುಡುಗಾಗಿ ಬರ್ತಕ್ಕ.